ಎಲ್ಲ ನನ್ನ ಪ್ರೀತಿಯ ಸ್ನೇಹಿತರಿಗೆ ನಮಸ್ಕಾರಗಳು. ಇಲ್ಲಿ ನಿಮಗೆ ಒಂದು ದೇವಸ್ಥಾನ ಕಾಣ್ತಾ ಇದೆ. ಆ ದೇವಸ್ಥಾನದ ಹೆಸರು ಶ್ರೀ ಅಮೋಘ ಸಿದ್ದೇಶ್ವರ ಅಂತೇಳಿ. ಈ ದೇವಸ್ಥಾನ ಬಂದುಬಿಟ್ಟು ವಿಜಯಪುರ ಜಿಲ್ಲೆಯ ತಾಳಿಕೋಟೆ ತಾಲೂಕಿನ ಸುಕ್ಷೇತ್ರ ಚಬನೂರ ಗ್ರಾಮದಲ್ಲಿ ಇದೆ. ಈ ದೇವಸ್ಥಾನ ವಿಜಯಪುರದಿಂದ ಸುಮಾರು ಎಪ್ಪತ್ತೇಳು ಕಿಲೋಮೀಟರ್ ದೂರದಲ್ಲಿ ಈ ಊರು ಬರುತ್ತದೆ. ಈ ಊರಿನ ಒಂದು ರೂಟ್ ಮ್ಯಾಪು ಇಲ್ಲಿ ಹಾಕಿದ್ದೀನಿ, ನೆಕ್ಸ್ಟ್ ಬರುತ್ತೆ ನೋಡಿ. ಇದೇ ಮ್ಯಾಪು. ಇಲ್ಲಿ ನೀವು ಇದನ್ನು ಮಾಡಿಕೊಂಡ್ರೆ ಇಲ್ಲೆಲ್ಲ ನಿಮ್ಗೆ ಗೊತ್ತಾಗುತ್ತೆ ಎಷ್ಟು ದೂರ ಇದೆ, ಯಾವ ಊರ ಮೇಲೆ ಹೋಗಬೇಕು ಅಂತ ಬರುತ್ತೆ. ವಿಜಯಪುರ ಟು ಚಬನೂರು ಅಂತ ಹೊಡೆದ್ರೆ ನಿಮಗೆ ಅಲ್ಲಿ ತೋರಿಸುತ್ತೆ.
ಮತ್ತು ಮುಂದೆ ಈ ದೇವರ ಜಾತ್ರೆ ಹೇಗೆ ನಡೆಯುತ್ತೆ ಅಂತ ವಿಡಿಯೋ ಸಮೇತ ಹಾಕಿ ತೋರಿಸುತ್ತೇನೆ ನೋಡಿ. ಅದಕ್ಕೂ ಮುಂಚೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದೇ ನೋಡ್ರಿ ನಮ್ಮೂರು ಜಾತ್ರೆ ವಿಡಿಯೋ. ಇದು ಸುಮಾರು ರಾತ್ರಿ ಮೂರುವರೆ ಟೈಮ್ಗಿದು. ಇಷ್ಟು ಜನ ಕಲಿಯೋದು, ಡೊಳ್ಳಿನ ಕೈಪಟ್ಟು. ರಾತ್ರಿ ಮೂರುವರೆಗೆ ಗುಡಿ ಹತ್ರ ಜಾಗ ಇರಲ್ಲ ನಿಂದಿರ್ಲಕ್ಕ, ಅಷ್ಟು ಜನ ಇರುತ್ತೆ. ಬಾದಾಮಿ ಅಮಾವಾಸ್ಯೆ ದಿವಸ ರಾತ್ರಿ ಟೈಮ್ ದೇವ್ರ ಹೇಳಿಕೆ ಆಗುತ್ತೆ. ದೇವ್ರ ಹೇಳಿಕೆ ಆಗೋಕ್ಕಿಂತ ಮೊದಲು ಈ ಥರ ಇರ್ತಾರೆ ಜನ. ಡೊಳ್ಳು ಬಡಿತಿರ್ತಾರೆ, ಈರ್ಕಾರ ರೆಡಿ ಆಗ್ತಿರ್ತಾರೆ ಅಲ್ಲಿ. ಭಾರಿ ಅಂದ್ರೆ ಭಾರಿ ಜನ ಇರ್ತದೆ ರೀ, ನಿಂದಿರ್ಲಾಕ ಜಾಗ ಇರಂಗಿಲ್ಲ ಅಲ್ಲಿ. ಗುಡಿ ಸುತ್ತ ನೋಡ್ರಿ ಲೈಟಿಂಗ್ಸ್ ಹೆಂಗೆ ಹಾಕ್ಯಾರ. ಜನ ನೋಡ್ರಿ ರುಂಬಾಲ್ ಸುತ್ಕೊಂಡು ಟೆಪಿ ಹಾಕ್ಕೊಂಡು ಹ್ಯಾಂಗೆ ನಿಂತದ ಮಂದಿ. ಭಾರಿ ಅಂದ್ರೆ ಭಾರಿ ಜನ ಇರ್ತದೆ ರೀ. ಡೊಳ್ಳಂತರೂ ಭಾಳ ಅಂದ್ರೆ ಭಾಳ ಕಲ್ತಿರ್ತಾವೆ ರೀ ಡೊಳ್ಳುಗಳು. ಜನಗಳು ಸಿಕ್ಕಾಪಟ್ಟೆ ಇರ್ತದೆ ರೀ. ಹೆಣ್ಮಕ್ಳು ಅಲ್ಲೆಲ್ಲ ಸುತ್ತಮುತ್ತ ಇದಕ್ಕೆ ಕೂತಿರ್ತಾರೆ ಮ್ಯಾಳಿಗೆ. ಈಗ ದೇವ್ರ ಹೊರಗೆ ಬರೋ ಟೈಮ್ ಆಗ್ಯದ ರೀ. ಈಗ ನಾಲ್ಕು ನಾಲ್ಕೂವರೆಗೆ ದೇವ್ರು ಹೊರಗೆ ಬರ್ತಾನೆ ರೀ. ಇದಕ್ಕೆ ಹೇಳಿಕೆ ಆಗ್ತದೆ ರೀ. ಅದು ಹೇಳಿಕೆದು ವಿಡಿಯೋ ಮುತ್ಯದೊಂದು ನೆಕ್ಸ್ಟ್ ವಿಡಿಯೋದಾಗ ಬಿಡ್ತೀನಿ ನೋಡಿರಿ ಎಲ್ಲರೂ. ನೆಕ್ಸ್ಟ್ ವಿಡಿಯೋದಾಗ ದೇವರಿಂದ ಬಿಡ್ತೀನಿ. ಎಲ್ಲರೂ ಲೈಕ್ ಮಾಡಿ ಮತ್ತು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.